D Boss Darshan ಅವರ ಸಿನಿಮಾ ವೀಕ್ಷಿಸಲು ಈಗಾಗಲೇ ಬುಲೆಟ್ ರಕ್ಷಕ್ ಅವರು ಬಂದಿದ್ದಾರೆ. ಏನ್ ಹೇಳ್ತಾರೆ? ಸಿನಿಮಾ ನೋಡ್ಬೇಕಲ್ವಾ ಸರ್ ಇವಾಗ?
ಇವಾಗ ಫಸ್ಟ್ ಸಿನಿಮಾ ನೋಡಬೇಕು ಅಂದ್ರೆ ಬೆಳಿಗ್ಗೆ ಫ್ಯಾನ್ ಶೋ ಒಂದು 5 ಗಂಟೆಗೆ ಅರೇಂಜ್ ಮಾಡಿದ್ರು ನಮ್ಮ KR Puram ಅಲ್ಲಿ. ಅಲ್ಲಿ ಹೋಗಿದ್ದೆ. ಅದು ಲಾಸ್ಟ್ ಶಾಟ್ ಮಾತ್ರ ನೋಡಿದೆ, ಯಾಕಂದ್ರೆ ಇಡೀ ಸಿನಿಮಾ ನೋಡಿದ್ರೆ ಜೋಶ್ ಹೋಗ್ಬಿಡುತ್ತೆ ಅಂತ ಲಾಸ್ಟ್ ಶಾಟ್ ಸುಮ್ಮನೆ ನೋಡ್ಕೊಂಡ್ ಬಂದೆ.
ಓಕೆ,
ಇವಾಗ ಅನುಪಮ ಮೈನ್ ಥಿಯೇಟರ್ ಅಲ್ಲಿ ಇಡೀ ಸಿನಿಮಾ ನೋಡ್ತೀನಿ ಜನ ಜೊತೆ ಕೂತ್ಕೊಂಡು, ಖುಷಿ ಕೊಡ್ತಿದೆ. ವೆಯ್ಟ್ ಮಾಡ್ತಾ ಇದ್ದೀನಿ.
ಮತ್ತೆ ಬೇರೆ ಥಿಯೇಟರ್ಗೆ ಏನಾದ್ರು ವಿಸಿಟ್ ಮಾಡೋ ಪ್ಲಾನ್ ಇದೆಯಾ?
ನೋಡೋಣ ಸರ್, ಹೋಗ್ತಾ ಹೋಗ್ತಾ ಎಲ್ಲೆಲ್ಲಿ ಸಿಗುತ್ತೆ ಥಿಯೇಟರ್ಗಳು, ಎಲ್ಲರೂ ಕರೀತಾ ಇದ್ದಾರೆ, ಅನ್ನದಾನ ಮಾಡ್ತಿದ್ದಾರೆ, ಆಮೇಲೆ ನಮ್ಮ ಅತ್ತಿ ಬೆಲೆಯಲ್ಲಿ ಮರಿಗಳು ಹೊಡಿತಾ ಇದ್ದಾರೆ, ಎಲ್ಲ ಕಡೆ ಕರೆದಿದ್ದಾರೆ, ವಿಸಿಟ್ ಮಾಡ್ತಾ ಇರಬೇಕು.
ಓಕೆ, ಏನ್ ನಿರೀಕ್ಷೆ ಇಟ್ಕೊಂಡ್ ಬಂದಿದ್ದೀರಾ? ಅಂದ್ರೆ ಈಗ ಸಿನಿಮಾ ಪೂರ್ತಿ ನೋಡಿಲ್ಲ ಅಂದ್ರೆ ಏನ್ ನಿರೀಕ್ಷೆ ಇಟ್ಕೊಂಡ್ ಬಂದಿದ್ದೀರಾ ಬಾಸ್?
ನಿರೀಕ್ಷೆ ಏನಿಲ್ಲ ಸರ್, ಸೂಪರ್ ಆಗಿರುತ್ತೆ ಅಂತ ಗೊತ್ತು, ತಲೆಯಲ್ಲಿ ಏನು ಹಿಡ್ಕೊಳ್ಳೋದು ಬೇಕಾಗಿಲ್ಲ.
ಓಕೆ,
ಯಾಕೆ ಅಂದ್ರೆ ಸುಮಾರು ಹೀರೋ ಅಲ್ಲ, ಸೂಪರ್ ಹೀರೋ ಡಿ ಬಾಸ್. ಇವತ್ತು ಹೇಳ್ತೀನಿ, ಮುಂದಕ್ಕೆ ಹೇಳ್ತೀನಿ. ಅದು ವೇಟ್ ಮಾಡ್ತಾ ಇದೀನಿ ತುಂಬಾ. ಯಾಕೆಂದ್ರೆ ಇದೇ ವರ್ಷ ಕ್ರಾಂತಿ ಬಂದಿತ್ತು, ಇವಾಗ Kaatera ಬಂದಿದೆ, ಅದಕ್ಕೆ ತುಂಬಾ ವೇಟ್ ಮಾಡ್ತಾ ಇದೀನಿ ನಾನು.
Darshan ಅವರ ಸಿನಿಮಾ ಸಾಲಿನಲ್ಲಿ ಇದೊಂದು ವಿಭಿನ್ನ ಸಿನಿಮಾ, ಯಾಕೆಂದ್ರೆ 70ರ ದಶಕದ ನೈಜ ಕತೆ. ಈ ಒಂದು ಇದರಲ್ಲಿ ನಿಟ್ಟಿನಲ್ಲಿ ಏನ್ ಹೇಳ್ತೀರಾ?
ಪ್ರತಿ ವರ್ಷ ಏನೇ ಯಾವ ಸಿನಿಮಾ ಮಾಡಿದ್ರು ಬಾಸ್ ಇಟ್ಕೊಂಡು ಪ್ಯಾನ್ ಇಂಡಿಯಾಗ್ ಮಾಡಬೇಕು, ಮತ್ತೊಂದಕ್ಕೆ ಮಾಡಬೇಕು, ಬೇರೆ ದೇಶಕ್ಕೆ ಮಾಡಬೇಕು ಅಂತ ಹೊರಟವ್ರಲ್ಲ. ಕರ್ನಾಟಕಕ್ಕೆ ಸಿನಿಮಾ ಮಾಡಬೇಕು, ಕನ್ನಡ ಜನಕ್ಕೆ ಏನು ಮುಟ್ಟುತ್ತೆ, ಯಾವ ಕಂಟೆಂಟ್ ಮುಟ್ಟುತ್ತೆ ಅಂತ ತಿಳ್ಕೊಂಡು ಮಾಡ್ತಾರೆ. ಇವಾಗ ರೈತರ ಪರ ಒಂದು ಸಿನಿಮಾ ಮಾಡಿದ್ದಾರೆ, ಇದು ರೈತರ ಪರ. ಆಮೇಲೆ ಇನ್ನೊಂದು ಡಿಫ್ರೆಂಟ್ ಶೇಡ್ಸ್ ಅಲ್ಲಿ ಬರ್ತಾ ಇರ್ತಾರೆ ಇಡೀ ಸಿನಿಮಾ, ಅದು ತುಂಬಾ ವಿಭಿನ್ನವಾಗಿದೆ.
ಓಕೆ, ಈಗ ತರುಣ್ ಸುಧೀರ್ ಅವರ ಡೈರೆಕ್ಷನ್ ಇದೆ ಚಿತ್ರಕ್ಕೆ, ಅವರ ಡೈರೆಕ್ಷನ್ ಬಗ್ಗೆ ಏನ್ ಹೇಳ್ತೀರಾ?
ತರುಣಣ್ಣ ನನಗೇನು ದೂರ ಅಲ್ಲ, ಯಾಕೆಂದ್ರೆ ಮೊದಲನೇ ಸಿನಿಮಾ ಅವ್ರ ಜೊತೆ ಕೆಲಸ ಮಾಡ್ಕೊಂಬಂದೆ, ಅವ್ರ ಜೊತೆ ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟಿದ್ದು ನಾನು ಗುರು ಶಿಷ್ಯರು ಮೂಲಕ.
ಓಕೆ
ಅದಾದ್ಮೇಲೆ ರಾಬರ್ಟ್ ಅಲ್ಲಿ ನೋಡಿದ್ವಿ, ದೊಡ್ಡ ಮಟ್ಟಕ್ಕೆ ಸಕ್ಸಸ್ ಕಾಣ್ತು. ಅದಕ್ಕಿಂತ 10 ಪಟ್ಟು ಸಕ್ಸಸ್ ಇಲ್ಲಿ ಕಾಟೇರಲ್ಲಿ ಕಾಣ್ತಾ ಇದೀವಿ. ಡೈರೆಕ್ಷನ್ ಬಗ್ಗೆ ಹೇಳೋದೇ ಬೇಡ, ಯಾರು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದು ಬಾಸ್ಗೆ ಸಪ್ರೇಟ್ ಆಗಿ ಬೇರೆ ತರನೇ ಮಾಡಿರ್ತಾರೆ.
ಓಕೆ
ಅದಕ್ಕೆ ನಾನು ಸ್ಕ್ರೀನ್ ಕೂತ್ಕೊಂಡು ನೋಡ್ಬೇಕಂತ ತುಂಬಾ ಖುಷಿ ಇದೆ.
ಓಕೆ, ಮಾಲಾಶ್ರೀ ಅವರ ಮಗಳು ಪ್ರಪ್ರಥಮ ಚಿತ್ರ ಇದು. ಹೇಗೆ ಏನ್ ನಿರೀಕ್ಷೆ ಇದೆ ಅವರಿಂದ? ಅಥವಾ ನೋಡಿದ್ರ ಅವ್ರನ್ನ, ಅಂದ್ರೆ ಆನ್ ಸ್ಕ್ರೀನ್ ಅಲ್ಲಿ ನೋಡಿದ್ರ ಈಗಾಗಲೇ?
ಇಲ್ಲ ಇಲ್ಲ, ಆನ್ ಸ್ಕ್ರೀನ್ ನೋಡಿಲ್ಲ, ಬರೀ ಸಾಂಗ್ಸು ಏನು ಯೂಟ್ಯೂಬಲ್ಲಿ ಬಿಟ್ಟಿದ್ರು, ಮತ್ತೆ ರೀಸೆಂಟಾಗಿ ಇವಾಗ ನಮ್ಮ ಲಾಂಚ್ ಇವೆಂಟಲ್ಲೆಲ್ಲ ನೋಡಿದೆ. ಇವಾಗ ಅದು ಸ್ಕ್ರೀನ್ ಮೇಲೆ ನೋಡಬೇಕು ಅಂತ ಆಸೆ ಇದೆ, ಯಾಕೆಂದ್ರೆ ಅವರ ತಾಯಿ ಬಂದು ಮಾಲಾಶ್ರೀ ಮೇಡಮು ಲೆಜೆಂಡ್ ಅಂತ ಹೇಳಿದ್ರೆ ತಪ್ಪಾಗಲ್ಲ.
ಓಕೆ
ಅವರು ಒಂದು ಮಗಳು ಇವತ್ತು ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟಿದ್ದು, ಅದು ಮೊದಲನೇ ಸಿನಿಮಾ, ಅದು ನಮ್ಮ ಬಾಸ್ ಜೊತೆ ಮಾಡಿರೋದು, ಖುಷಿ ಇದೆ.
ಓಕೆ ಓಕೆ
ಇಲ್ಲಿಂದನೇ ಸ್ಟಾರ್ ಚೇಂಜ್ ಅವ್ರದ್ದು ಇಂಡಸ್ಟ್ರಿಲಿ ಇನ್ನೊಂದು ಸ್ವಲ್ಪ ಚಾರ್ಮು, ಇನ್ನೊಂದು ಸ್ವಲ್ಪ ಶೈನ್ ಆಗಲಿ ಅಂತ ಇಂಡಸ್ಟ್ರಿಲಿ ಒಳ್ಳೇದಾಗಲಿ ಅವ್ರಿಗೆ.
ಓಕೆ, ಒಟ್ಟಾರೆಯಾಗಿ ಡಿ ಬಾಸ್ ಫ್ಯಾನ್ಸಿಗೆ ಏನ್ ಹೇಳ್ತೀರಾ?
ಫ್ಯಾನ್ಸ್ಗೆಲ್ಲ ಏನು ಹೇಳೋದೇ ಬೇಕಾಗಿಲ್ಲ, ಯಾಕೆ ಅಂತ ಹೇಳಿದ್ರೆ ಕಾಟೇರಿಗೋಸ್ಕರ ಕಾಯ್ತಾ ಇದ್ರು. ಹಿಂದಿನ ದಿನ ನೈಟಿಂದಾನೆ 2 ದಿನ ಇಂದಾನೆ booking, pre booking full housefull ಆಗಿದೆ. ಹಾಲಿನ ಅಭಿಷೇಕ ಮಾಡ್ತಿದ್ದಾರೆ, ಕಟೌಟ್ಗಳು ಹಾಕ್ತಿದ್ದಾರೆ, ಮರಿ ಹೊಡಿತಿದ್ದಾರೆ, ಬಿರಿಯಾನಿ ಹಂಚ್ತಿದ್ದಾರೆ. ಅದೆಲ್ಲ ಏನು ಹೇಳೋದ್ ಬೇಕಾಗಿಲ್ಲ, ಬಂದು ಎಲ್ಲರೂ ನೋಡ್ಲಿ ಸಿನಿಮಾ.
Okay, thank you. Yes.
ಇದೊಂದು ಕಮರ್ಷಿಯಲ್ ಮೂವಿ ಅನ್ನೋದಕ್ಕಿಂತ ಪ್ರತಿಯೊಬ್ಬ ಕನ್ನಡದಲ್ಲಿ ಇರೋರು ಎಲ್ಲರೂ ಬಂದು ನೋಡ್ಬೇಕು ಸರ್ ಇಂಥ ಸಿನಿಮಾಗಳನ್ನೆಲ್ಲ.
ಬರೀ ಬಾಯಿ ಮಾತಿಗೆ ಮಾತ್ರ ನಡೀತಿದೆ ಸರ್ ಈಚೆ ಎಲ್ಲ. ಇವಾಗ ಕನ್ನಡ ಇಂಡಸ್ಟ್ರಿನೇ ಆಗ್ಲಿ, ನಾನು ಉಪೇಂದ್ರ ಅವ್ರ ಫ್ಯಾನ್ ಸರ್ ನಾನು. ಆದ್ರೂ ನಾನು ದರ್ಶನ್ ಅವ್ರ ಸಿನಿಮಾ ಫಸ್ಟೇ ಫಸ್ಟ್ ನೋಡೋ ಕಾರಣ ಸರ್, ಕನ್ನಡ ಇಂಡಸ್ಟ್ರಿ ಕೊಡುಗೆ ಕೊಡ್ತಾ ಇದಾರೆ ಸರ್. ದೊಡ್ಡ ದೊಡ್ಡ ಹೀರೋಗಳೆಲ್ಲ ಎಲ್ಲಿ ಸರ್ ಮಾಡ್ತಾ ಇದಾರೆ? 2 ವರ್ಷ, 3 ವರ್ಷ, 4 ವರ್ಷ. ಶಿವಣ್ಣ ಮತ್ತೆ ದರ್ಶನ್ ಅವ್ರು ಮಾತ್ರ ಸರ್ ವರ್ಷಕ್ಕೆ ಒಂದು ಎರಡು ಸಿನಿಮಾ ಕೊಡ್ತಾ ಇದಾರೆ. ಕನ್ನಡ ಇಂಡಸ್ಟ್ರಿ ಉಳಿತಾ ಇದೆ. ಮತ್ತೆ ಹೊಸಬ್ರಿಗೆ ಅವಕಾಶ ಕೊಡ್ತಾ ಇದಾರೆ ಸರ್. ಹೊಸ ಹೀರೋಯಿನ್ ಆಗ್ಲಿ, ವಿಲನ್ಗಳಾಗ್ಲಿ ಸಖತ್ತಾಗಿ ಕೊಡ್ತಾ ಇದಾರೆ. ಮತ್ತೆ ಸಿನಿಮಾ ಬಗ್ಗೆ ಮಾತಾಡ್ಬೇಕಂದ್ರೆ ಸರ್, ರೈತರು ಸರ್, ರೈತರು ಏನಾಗ್ಬೇಕು ಸರ್ ನಮ್ಗೆ? ನೀವ್ ಹೇಳಿ ಸರ್. ಅವರೇ ನಮ್ಗೆಲ್ಲ ದೇವ್ರು ಹಂಗೆ ಹಿಂಗೆ ಅಂತೀವಲ್ಲ, ಈಚೆ ನಡೀತಾ ಇದೆ ಸರ್ ಹಂಗೆ. ನನ್ ಮಕ್ಕಳು ರೈತರೇ ಹೊಡಿತಾ ಇದೀರಾ, ನಮ್ ರಾಜಕಾರಣಿ ಕಾಲಲ್ಲಿ ಹೊಡಿತಾ ಇದೀರಾ, ಹಲ್ಲೆ ಮಾಡ್ತಾ ಇದೀರಾ ಅವ್ರ ಮೇಲೆ. ಏನಕ್ಕೆ ಸರ್? ನಮ್ಗೆ ನೀರ್ ಬರ್ತಿಲ್ಲ, ಅನ್ನ ಇಲ್ಲ, ಕರೆಕ್ಟ್ ನಾವೇ ನಿಮ್ಗೆ ಅನ್ನ ಕೊಡ್ತೇವೆ, ನಮ್ಗೆ ಕರೆಕ್ಟ್ ಆಗಿಲ್ಲ, ನೀರ್ ಬಿಡ್ತಿಲ್ಲ ಅಂತ ಕೇಳಿದಕ್ಕೆ ಇಷ್ಟೆಲ್ಲ ಮಾಡ್ತಾ ಇದೀರಲ್ಲ, ಸರಿನಾ ಇದು? ಬಾಯಿ ಮಾತಿಗೆ ಮಾತ್ರ. ಎಲೆಕ್ಷನ್ಗೂ ಮುಂಚೆನೆ ಬೇರೆ, ಎಲೆಕ್ಷನ್ ಆದ್ಮೇಲೆ ಬೇರೆ ಹಂಗ್ ನಡೀತಾ ಇದೆ. ಈ ಸಿನಿಮಾದಲ್ಲಿ ಕಡಕ ತೋರಿಸಿದ್ರೆ ಸರ್, ಆ ಕಾಲದಿಂದ ಹೆಂಗ್ ನಡ್ಕೊ ಬರ್ತಾ ಇದೆ ಅಂತ. ಫೈಟ್ ಮಾಡೋ ಗುಣ ಕಲ್ತ್ಕೋಬೇಕು. ಇನ್ಮೇಲೆ ರೈತರು ಕೈ ಕಟ್ಕೊಂಡು ನಿಂತ್ಕೋಬೇಡ್ರಿ, ಯಾರಾದ್ರೂ ಕೈ ಜೋಡಿಸಿ ಕೇಳ್ಬೇಡ್ರಿ, ಫೈಟ್ ಮಾಡ್ರಿ. ಮಗನೇ ಗೆಲ್ಸಿದೀನಲ್ಲ, ನನ್ಗೇನ್ ಮಾಡ್ತೀಯಾ ಆ ಪ್ರಶ್ನೆ ಮಾಡಿ ಸರ್, ಎಲ್ಲ ಸಿಗುತ್ತೆ
ವಿಶೇಷವಾಗಿ ದರ್ಶನ್ ಅವರ ಅಭಿನಯ ಹೇಗೆ ಅನಿಸ್ತು?
ಸರ್. ಕೇಳ್ಬೇಕಾ ಸರ್? ಅದ ಭಕ್ತರು ನಾವು, ಅವರೆಲ್ಲ ದೊಡ್ಡ ತಲೆ, ಅವರೆಲ್ಲ ಸಖತ್ತಾಗಿ ಮಾಡಿದ್ದಾರೆ. ಇದ್ರಲ್ಲಂತೂ ಅಳವಡಿಸ್ಕೊಬಿಟ್ಟಿದ್ದಾರೆ, ಹಳ್ಳಿ ಹುಡುಗನಾಗಿ ಹಳ್ಳಿ ಭಾಷೆಯಾಗಿ ಅಳವಡಿಸ್ಕೊಬಿಟ್ಟಿದ್ದಾರೆ ಸರ್, ಚೆನ್ನಾಗ್ ಮಾಡಿದ್ದಾರೆ.
ಮಾಲಾಶ್ರೀ ಮ್ಯಾಮ್ ಅವರ ಮಗಳು ಆರಾಧನಾ ಅವರ ಆಕ್ಟ್ ಮಾಡಿದ್ದಾರೆ, ಹೇಗಿದೆ?
ಇಲ್ಲ, ನೋಡಕ್ಕೂ ಚೆನ್ನಾಗಿದ್ದಾರೆ. ಒಳ್ಳೆ ಅಂದ್ರೆ ಒಳ್ಳೆ ಇಂಟ್ರಡಕ್ಷನ್ ಸರ್. ಯಾಕಂದ್ರೆ ಮಹಾರಾಷ್ಟ್ರ ಅವರು ಮೆಚ್ಕೋಬೇಕು ಸರ್. ಅವ್ರ ಗಂಡ ಹೆಂಡತಿ ಇಬ್ರು ಎಷ್ಟು ಸುಮಾರು ವರ್ಷದಿಂದ ಕನ್ನಡ ಇಂಡಸ್ಟ್ರಿಗೆ ಸೇವೆ ಮಾಡಿದವರು, ಅವ್ರ ಮಗಳು ಕನ್ನಡ ಇಂಡಸ್ಟ್ರಿ ಕೊಡುಗೆ ಕೊಟ್ಟಿದ್ದಾರೆ, ತುಂಬಾ ಹೆಮ್ಮೆ ಅನ್ಸುತ್ತೆ ಸರ್.
ತರುಣ್ ಸುಧೀರ್ ಅವರ ಡೈರೆಕ್ಷನ್ ಬಗ್ಗೆ ಏನ್ ಹೇಳ್ತೀರಾ?
ಯಾವ್ದಕ್ಕೂ ಕಮ್ಮಿ ಇಲ್ಲ. ದರ್ಶನ್ ಅವ್ರನ್ನ ಅವ್ರ ತರ ಯಾರು ಹ್ಯಾಂಡಲ್ ಮಾಡಕ್ ಸಾಧ್ಯ ಇಲ್ಲ ಅಂತ ಅನ್ಸುತ್ತೆ ಸರ್ ನಂಗೆ.
ದರ್ಶನ್ ಅವರ ಸಿನಿಮಾ ಅಂದ್ಮೇಲೆ ಡೈಲಾಗ್ಗಳು ಇರ್ಲೇಬೇಕು. ಮಾಸ್ತಿ ಅವರಿಗೆ ಎಷ್ಟು ಮಾರ್ಕ್ಸ್ ಕೊಡ್ತೀರಾ ಈ ವಿಚಾರದಲ್ಲಿ? ಹೇಗಿದೆ ಡೈಲಾಗ್ಸ್ ಎಲ್ಲ?
ಸರ್, ಮಾಸ್ತಿ ಅವ್ರ ಡೈಲಾಗ್ ಒಂದು ಡೈಲಾಗ್ ಒಂದು ಸಖತ್ ಇಷ್ಟ ಆಯ್ತು ಸರ್. ಯಾಕಂದ್ರೆ ಈಗ ಜನರೇಷನ್ ಹಂಗೆ ಇದೆ, ಈಚೆ ರೇಪ್ಗಳೆಲ್ಲ ನಡೆಯುವಾಗ ಗಂಡ್ಸಾದವನು ಬೆವರು ಸುರಿಸ್ಬೇಕು, ಜೊಲ್ಲಲ್ಲ. ಒಳ್ಳೆ ಡೈಲಾಗ್ ಬರ್ದಿದ್ದಾರೆ ಸರ್. ಈ ತರ ಡೈಲಾಗ್ಗಳು ಸುಮಾರು ಇದಾವೆ, ಬಂದು ಎಂಜಾಯ್ ಮಾಡಿ ಸರ್.
ಓವರ್ ಆಲ್ ಏನ್ ಹೇಳ್ತೀರಾ ಮೂವಿ ಬಗ್ಗೆ?
ಎಲ್ಲಾರು ಯಾರೇ ಅಭಿಮಾನಿ ಆಗಿರ್ಲಿ ಸರ್, ದಯವಿಟ್ಟು ಬಂದು ನೋಡಿ. ಮತ್ತೆ ನಮ್ಮಂತ ಯೂತ್ ಎಲ್ಲ ಬಂದು ಫೈಟ್ ಮಾಡೋ ಗುಣ ಕಲಿಬೇಕು ಸರ್. ಇಂಥ ಸಿನಿಮಾಗಳನ್ನ ಕ್ರಾಂತಿಯಿಂದನೂ ಒಂದ್ ಕಲ್ತ್ವಿ, ಇವಾಗ Kaatera ಇದರಿಂದ ತುಂಬಾ ಕಲಿಯೋದಿದೆ.
ಯಾರೋ ತುಕಾಲಿ ಅದೇ ಹಾವು ಬಗ್ಗೆ ಮಾತಾಡೋದು ಅಂತ ಹೇಳ್ತಾರ, ಆ ತುಕಾಲಿಗೆ ಫಿಲಂ ಬಂದು ನೋಡ್ಕೊಳ್ಳಿ ಸರ್. ಫಸ್ಟ್ ಅವ್ನ್ಗೆ ಸರ್ ಎಂಡ್ರಿ ಫಿಲಂ ಅಣ್ಣವ್ರು ಹೇಳಿರೋದೆಲ್ಲ ಅರ್ಥ ಮಾಡ್ಕೋಬೇಕು. ಎಲ್ಲಾನು ಏನ್ ಹೇಳೋಣ ಪರಿಚಯ ಅರ್ಥ ಮಾಡ್ಕೋಬೇಕು ಸರ್. ಅವ್ರು ಒಂದು ಮಾತು ಮಾತ್ರ ಅರ್ಥ ಮಾಡ್ಕೊಂಡಾನೆ. ಆ ತುಕಾಲಿಗೆ ಹೇಳ್ತಾ ಇದೀನಿ ಸರ್. ಅವನಾರು ಹೇಳ್ತಾರ ಹಾವು ಇದಾಗೈತೆ ಬ್ಯಾನ್ ಮಾಡಿ ಅಂತ ಹೇಳ್ದಲ್ಲ, ಆ ತುಕಾಲಿಗೆ ಹೇಳ್ತಾ ಇದೀನಿ, ಬೇಗ ಮಾಡ್ಕೊಬಿಡಿ. ಅವತ್ತು ಕಾಂತಾರ, ಇವತ್ತು Kaatera. ಜೈ ಡಿ ಬಾಸ್!
ಒಂದ್ ಒಳ್ಳೆ ಕಮ್ಬ್ಯಾಕ್ ಅಂತ ಹೇಳ್ಬೋದು. ಎಷ್ಟೋ ವರ್ಷ ಆದ್ಮೇಲೆ ಬಹುಶಃ ಸಾರಥಿ ಸಂಗೊಳ್ಳಿ ಆದ್ಮೇಲೆ ಬಾಸ್ ಕಣ್ಣಲ್ಲಿ ನೀರ್ ಬರ್ದ್ರೆ ಆಕ್ಟಿಂಗ್ ಮಾಡಿದಾರೆ ಅಂದ್ರೆ ಅದು ಬಹುಶಃ ಅದು ಇವರೊಬ್ರ ಕೈಲೇ. ತೂಗುದೀಪ ಶ್ರೀನಿವಾಸ್ ಕನ್ನಡ ಚಿತ್ರರಂಗದ ನಂಬರ್ 1 ವಿಲನ್ ಆಗಿದ್ರು. ಈಗ ಮತ್ತೆ ಬಾಸ್ ಕಮ್ ಬ್ಯಾಕ್ ಮಾಡಿದ್ದಾರೆ, ನಂಬರ್ 1 ನೋ ಡೌಟ್. ಮತ್ತೆ ಈ ವರ್ಷ ಹೊಸದಾಗಿ ಮಾಡಿದ್ದಾರೆ. ಇನ್ ಮುಂದೆ ಬರೋ ಸಿನಿಮಾ ಎಲ್ಲದೂ ಸೂಪರ್ ಆಗಿರುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಒಳ್ಳೇದಾಗ್ಲಿ ಬಾಸ್ಗೆ.
ಧರ್ಮ ಇಲ್ದೇ ಇರೋ ದೇವಸ್ಥಾನ ಏನಾದ್ರು ಈ ಪ್ರಪಂಚದ ಮೇಲೆ ಇದ್ರೆ ಈ ಸಿನಿಮಾ, ಈ ಥಿಯೇಟ್ರು. ಹಂಗೆ ನಮ್ಮ ಅಪ್ಪಟದ ಮಣ್ಣಿನ ಸಿನಿಮಾ Kaatera. ದುಡ್ಡಿದನ್ ಕುಬೇರ, ದುಡ್ಡು ತಿನ್ನೋನೇ ನಮ್ Kaatera. ಜೈ Kaatera.
ಇದು ಖಂಡಿತ ಬೆಂಕಿ ಬೆಂಕಿ ಡಿ ಬಾಸ್ ಮತ್ತೆ ಒಂದು ಲೆವೆಲ್, ಮತ್ತೆ ಒಂದು ಲೆವೆಲ್ ಡಿ ಬಾಸ್ ಸೂಪರ್.
ಸರ್, ಪ್ರತಿಯೊಬ್ಬ ಕನ್ನಡಿಗರು ಸಮೇತ ಕೂತ್ಕೊಂಡು ನೋಡುವಂತ ಸಿನಿಮಾ ಮಾಡಿದ್ದಾರೆ. ದಯವಿಟ್ಟು ಎಲ್ಲರಲ್ಲೂ ಒಂದು ಹಂಬಲ್ ರಿಕ್ವೆಸ್ಟ್, ಇಂಥ ಸಿನಿಮಾಗಳನ್ನ ಪೈರಸಿ ಮಾಡಬೇಡಿ. ಜೊತೆಗೆ ಆಲ್ಮೋಸ್ಟ್ ಇವತ್ತಿನ ಟ್ರೆಂಡ್ ನಡೀತಾ ಇರೋದು pan India, pan India, pan India ಅಂತ. ಫಸ್ಟ್ ಎಲ್ಲ ಹೀರೋಗಳು ತಿಳ್ಕೊಬೇಕಾಗಿರೋದು ಪ್ಯಾನ್ ಇಂಡಿಯಾ ಅಲ್ಲ, very important fans and India ಅನ್ಬಿಟ್ಟು. ಇಲ್ಲಿ ಫ್ಯಾನ್ಸ್ ಗಳೇನ್ ಇಷ್ಟಪಡ್ತಾರೆ, ಇಲ್ಲಿ ಜನಗಳಿಗೆ ಏನ್ ಅವಶ್ಯಕತೆ ಇದೆ ಅದನ್ನ ಸಿನಿಮಾ ಮಾಡ್ಬೇಕು. ಯಾಕಂದ್ರೆ ಸರ್, ದೊಡ್ಡ ದೊಡ್ಡ ಸ್ಟಾರ್ಗಳೆಲ್ಲ ಅವ್ರಿಗೆ ಏನ್ ಅವಶ್ಯಕತೆ ಇದೆ ಅವ್ರ ಸ್ಟಾರ್ಡಮ್ಗೋಸ್ಕರ ಸಿನಿಮಾ ಮಾಡ್ತಿದ್ದಾರೆ. ದಯವಿಟ್ಟು ಅವ್ರ ಫ್ಯಾನ್ಸ್ ಗಳ ಕಷ್ಟ, ಯಾಕಂದ್ರೆ ಸರ್ ಪ್ರತಿಯೊಬ್ಬ ಸ್ಟಾರ್ಗುನು ರೈತರ ಮಕ್ಕಳು ಫ್ಯಾನ್ಸ್ ಇದ್ದೇ ಇರ್ತಾರೆ. ಯಾಕಂದ್ರೆ 90% ರೈತರೇ ಇರೋದು ಕರ್ನಾಟಕದಲ್ಲಿ. ಸೊ ಅವ್ರುಗಳಿಗೆ ಏನ್ ಬೇಕು, ಅವ್ರ ಬದ್ಲಾಗಕ್ ಏನ್ ಬೇಕು, ಅವ್ರನ್ನ ಉದ್ಧಾರ ಮಾಡಕ್ ಏನ್ ಬೇಕು ಅಂತ ಸಿನಿಮಾಗಳನ್ನ ಮಾಡಿ ಅಂತ ಎಲ್ಲಾ ಸ್ಟಾರ್ಗಳು ರಿಕ್ವೆಸ್ಟ್ ಮಾಡ್ತೀನಿ. ಬಟ್ ಇವತ್ತು ನಮ್ ಬಾಸು ಆ ಒಂದ್ ಕೆಲ್ಸನ ತುಂಬಾ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಸೊ ನಮ್ ಬಾಸ್ ಯಾವಾಗ್ಲೂ ಹಿಂಗೆ ಇಟ್ಟಿರ್ಲಿ, ಅವ್ರು ಮಾಡೋಂತ ಪ್ರತಿಯೊಂದು ಸಿನಿಮಾ ನಮಗೆ ಪ್ರಸಾದದ ತರ. So thank you so much sir, ಒಳ್ಳೇದಾಗ್ಲಿ.
ಇತ್ತು. ರೈತರ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ. ರೈತರು ಬೆಲೆ ಎಲ್ಲೂ ಕೊಡ್ತಿಲ್ಲ ಇವಾಗ ಸಾಮಾನ್ಯವಾಗಿ, ಅದ್ರ ಬೆಲೆ ಏನಂತ ತಿಳಿಸ್ಕೊಂಡಿದ್ದಾರೆ. ಬಾಸ್ ಮೂವಿ ತುಂಬಾ ಚೆನ್ನಾಗಿದೆ, ಅದ್ಭುತವಾಗಿದೆ. ಆಕ್ಟಿಂಗ್ ಸೂಪರ್ ಮಾಸ್ ಬಾಸ್, ಹೇಳೋಕೆ ಆಗಲ್ಲ, ಅಷ್ಟು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅವ್ರ ಹಿಡಿಯೋ ಸ್ಟೈಲ್, ಅವ್ರ ಲಾಂಗ್ ಈ ತರ ಇಟ್ಕೊಂಡಿದಾರಲ್ಲ ಮಚ್ಚು ತುಂಬಾನೇ ಚೆನ್ನಾಗಿದೆ.
ಮಾಲಾಶ್ರೀ ಅವ್ರ ಮಗಳು ಆರಾಧನಾ ಅವರ ಫಸ್ಟ್ ಮೂವಿ.
ಅವರು ತುಂಬಾನೇ ಮ್ಯಾಚ್ ಆಗ್ತಿದೆ. ನಾವು ಆ ತರ ಹೇಳ್ತಿದ್ರು ಬೇರೆ ಕಡೆ ಏಜ್ ಬಟ್ ಚಿಕ್ಕ ಏಜು ಕಮ್ಮಿ ಇದೆ ಆ ತರ ಅಂತ. ಏಜ್ ಏನಿಲ್ಲ, ಬಾಸ್ ಕರೆಕ್ಟ್ ಆಗಿ ಜೋಡಿದ್ದಾರೆ, ಕರೆಕ್ಟ್ ಆಗಿ ಇಟ್ಟಿದ್ದಾರೆ, ಸೂಪರ್ ಆಗಿದ್ದಾರೆ. ಜೋಡಿ ತುಂಬಾನೇ ಚೆನ್ನಾಗಿದೆ. ಮಾಲಾಶ್ರೀ ಮಾಮಗಳು ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ಆರಾಧನಾ ಅವರು ಬಾಸ್ ಬಗ್ಗೆ ಹೇಳೋಕೆ ಆಗಲ್ಲ, ತುಂಬಾ ಎರಡು ಚೆನ್ನಾಗಿ ಮಾಡಿದ್ದಾರೆ. ಜಾತಿ ಬಗ್ಗೆ ತಿಳ್ಕೊಂಡಿದ್ದಾರೆ, ಎಲ್ಲ ಆ ಜಾತಿ ಈ ಜಾತಿ ಅಂತ ಕೆಲ್ಲಸ್ ಮಾಡ್ಬಾರ್ದು, ನಾವೆಲ್ಲ ಒಂದೇ ಜಾತಿ ಅಂತ ತಿಳ್ಕೊಟ್ಟಿದ್ದಾರೆ, ನಾವೆಲ್ಲ ಒಂದೇ ಅನ್ನೋದು ತಿಳ್ಕೊಟ್ಟಿದ್ದಾರೆ. ಮತ್ತೆ ಬೆಳೆ ಅನ್ನಕ್ಕೆ ಏನ್ ಬೆಲೆ ಕೊಡ್ಬೇಕು ಅಂತಾನು ತಿಳ್ಕೊಟ್ಟಿದ್ದಾರೆ. ಒಂದೊಂದ್ ಭತ್ತದ ಕಾಳು ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಬಾಸ್ ತಿಳ್ಕೊಟ್ಟಿದ್ದಾರೆ. ನಾವ್ ಎಷ್ಟು ಅನ್ನ ಅದೆಲ್ಲ ರೈಸ್ ವೇಸ್ಟ್ ಮಾಡ್ತೀವಿ, ಅದ್ರ ವೇಸ್ಟ್ ಮಾಡೋದು ಮುಖ್ಯ ಅಲ್ಲ, ವೇಸ್ಟ್ ಮಾಡೋಕ್ ಮುಂಚೆ ಯೋಚನೆ ಮಾಡ್ಬೇಕು. ಒಂದು ಭತ್ತ ಸೇವ್ ಮಾಡೋದು ಎಷ್ಟು ಇಂಪಾರ್ಟೆಂಟ್ ಅನ್ನೋದನ್ನ ಯೋಚನೆ ಮಾಡ್ಬೇಕು. ಅನ್ನ ವೇಸ್ಟ್ ಮಾಡೋರ್ಗೆ ಹೇಳ್ತಾ ಇದ್ದೀನಿ ಇದನ್ನ. ಬಾಸ್ ತುಂಬಾನೇ ತಿಳಿಸ್ಕೊಟ್ಟಿದ್ದಾರೆ, ತುಂಬಾನೇ ಚೆನ್ನಾಗಿದೆ ಪಿಕ್ಚರ್. ಬಾಸ್ ಇದೇ ತರ ವರ್ಷಕ್ 2 ಸಿನಿಮಾ ಬಂದ್ರುನು ತುಂಬಾ ರಿಚ್ ಆಗ್ತಾರೆ ಅಂತ ಹೇಳ್ಬೋದು. ಬಾಸ್ ಮೂವಿ ಇದೇ ತರ ಬರ್ಲಿ, ತುಂಬಾ ಖುಷಿ ಆಗ್ತಿದೆ. ಬಾಸ್ ಮೂವಿ 100 ಫುಲ್ ಔಟ್ ಇದಾಗಿದೆ, ತುಂಬಾ ಖುಷಿ ಆಗ್ತಿದೆ. ಇದೇ ತರ ಬರ್ಲಿ ಅಂತ ಹೇಳೋಕ್ ಇಷ್ಟಪಡ್ತೀನಿ.
ಈ ಭೂಮಿ ಮೇಲೆ ತಾನಷ್ಟೇ ಉದ್ಧಾರ ಆದ್ರೆ ಸಾಕು, ಬೇರೆಯವ್ರನ್ನ ಬೆಳೆಸೋ ಉಸಾಬರಿ ನಮ್ಗ್ಯಾಕೆ ಅನ್ನೋರ್ ಸಂಖ್ಯೆನೇ ಜಾಸ್ತಿ. ಆದ್ರೆ ಕೆಲವರು ಮಾತ್ರ ತಾನು ಬೆಳೆಯೋದ್ರ ಜೊತೆಗೆ ತನ್ನವರನ್ನು ಕೂಡ ಬೆಳೆಸ್ತಾರೆ. ತಮಗಿಂತ ಎತ್ತರಕ್ಕೆ ಬೆಳೆಯೋಕೆ ಬೆಳಕಾಗ್ತಾರೆ. ಸಾಧಿಸುವ ಗುರಿ ಇದ್ದವ್ರಿಗೆ ದಾರಿದೀಪ ಆಗ್ತಾರೆ. ಇದೀಗ ನಾನು ಇತರರ ಭವಿಷ್ಯಕ್ಕೆ ಬೆಳಕಾಗುವವರ ಸಂದರ್ಶನ ಮಾಡಲು ಹೊರಟಿದ್ದೇನೆ. ಮಿಸ್ ಮಾಡದೆ ನೋಡಿ ಕರ್ನಾಟಕ ಟಿವಿ ದಾರಿದೀಪ.